ಸ್ನೇಹಿತರೆ ನಮಸ್ಕಾರ. ನಾವು ಕಳೆದ ವಿಡಿಯೋದಲ್ಲಿ ಅಂದ್ರೆ ಮೂರನೇ ವಿಡಿಯೋದಲ್ಲಿ ಕಾರ್ಮಿಕ ಇಲಾಖೆ ತಂದಿರೋ 100 ಹೈಟೆಕ್ ಕ್ಲಿನಿಕ್ಗಳು ಮತ್ತು ವಸತಿ ಶಾಲೆ GIS mapping ಬಗ್ಗೆ ಕಂಪ್ಲೀಟ್ ಆಗಿ ತಿಳ್ಕೊಂಡಿದ್ವಿ. ಆದ್ರೆ ಇವತ್ತಿನ ವಿಡಿಯೋ ತುಂಬಾನೇ ಸ್ಪೆಷಲ್. ಯಾಕಂದ್ರೆ ಈ ವಿಡಿಯೋದಲ್ಲಿ Swiggy, Zomato ಹುಡುಗರಿಂದ ಹಿಡಿದು ಸಿನಿಮಾ ಮಂದಿ, ಪೇಪರ್ ಹಾಕೋರು, ಡ್ರೈವರ್ಗಳವರೆಗೂ ಎಲ್ಲರಿಗೂ ಸಿಗೋ ಭರ್ಜರಿ ಸ್ಕೀಮ್ಗಳ ಬಗ್ಗೆ ಹೇಳ್ತೀನಿ. ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನಿ ಶುರು ಮಾಡೋಣ. ಮೊದಲನೇದಾಗಿ ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಯೋಜನೆ. ನೋಡಿ ಸ್ನೇಹಿತರೆ, ನಮ್ಮ ರಾಜ್ಯದಲ್ಲಿ ಕುಲ ಕಸಬು ಮಾಡೋರು, ಅಲೆಮಾರಿಗಳು ಸೇರಿದಂತೆ ಸುಮಾರು 91 ಕ್ಯಾಟಗರಿಯ ಅಸಂಘಟಿತ ಕಾರ್ಮಿಕರಿದ್ದಾರೆ. ಇವರಿಗೆಲ್ಲ ಸರ್ಕಾರ ಈಗ ಸ್ಮಾರ್ಟ್ ಕಾರ್ಡ್ ಅನ್ನ ಕೊಡ್ತಿದೆ. ಇದರಿಂದ ಏನಪ್ಪಾ ಲಾಭ ಅಂತ ನಿಮ್ಗೆ ಅನ್ಸ್ಬೋದು. ಅಪಘಾತದಲ್ಲಿ ಪ್ರಾಣ ಏನಾದ್ರೂ ಹೋದ್ರೆ ನಾಮಿನಿಗೆ 1 ಲಕ್ಷ ರೂಪಾಯಿವರೆಗೂ ಪರಿಹಾರವನ್ನ ಕೊಡ್ತಾರೆ. ಶಾಶ್ವತ ಅಥವಾ ಭಾಗಶಃ ಅಂಗವಿಕಲತೆ ಏನಾದ್ರೂ ಆದ್ರೆ 1 ಲಕ್ಷದವರೆಗೆ ಸಹಾಯಧನವನ್ನ ಸರ್ಕಾರ ನಿಮ್ಗೆ ಕೊಡುತ್ತೆ. ಹುಷಾರಿಲ್ಲದೆ ಆಸ್ಪತ್ರೆ ಏನಾದ್ರೂ ಸೇರಿದ್ರೆ 50,000 ರೂಪಾಯಿವರೆಗೆ ಚಿಕಿತ್ಸೆ ವೆಚ್ಚವನ್ನ ವಾಪಸ್ ಕೊಡಲಾಗ್ತಾ ಇದೆ. ದುರದೃಷ್ಟವಶಾತ್ ಸಾವು ಏನಾದ್ರೂ ಸಂಭವಿಸಿದ್ರೆ ಅಂತ್ಯಕ್ರಿಯೆಗೆ ಅಂತಾನೆ ತಕ್ಷಣ 10,000 ರೂಪಾಯಿವನ್ನ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಬರೋದು ಹಿಸ್ಟ್ರಿ ಕ್ರಿಯೇಟ್ ಮಾಡಿರೋ ಸ್ಕೀಮ್, ಕರ್ನಾಟಕ ರಾಜ್ಯ ಗಿಗ್ ಕಾರ್ಮಿಕರ ವಿಮಾ ಯೋಜನೆ. Swiggy, Zomato, ಅಮೆಜಾನ್, ಫ್ಲಿಪ್ಕಾರ್ಟ್ ಪೋರ್ಟಲ್ಗಳಲ್ಲಿ ಡೆಲಿವರಿ ಕೆಲಸ ಮಾಡ್ಕೊಂಡಿದ್ದಂತಹ ಹುಡುಗರ ಲೈಫು ಸೆಕ್ಯೂರಿಟಿನೇ ಇರಲಿಲ್ಲ. ಇದನ್ನ ಗಮನಿಸಿದ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಇಡೀ ಭಾರತದಲ್ಲೇ ಮೊದಲ ಬಾರಿಗೆ ಇಂಥದ್ದೊಂದು ವಿಮಾವನ್ನ ತಂದ್ರು, ಇನ್ಶೂರೆನ್ಸ್ ಅನ್ನ ತಂದ್ರು. ಇದ್ರಲ್ಲಿ ಏನಿದೆ ಬೆನಿಫಿಟ್ಸ್ ಅಂತ ನೀವು ಕೇಳ್ಬೋದು. ಲೈಫ್ ಇನ್ಶೂರೆನ್ಸ್, ನಾರ್ಮಲ್ ಆಗಿ ಸಾವು ಸಂಭವಿಸಿದ್ರೆ 2 ಲಕ್ಷ ರೂಪಾಯಿ ಪರಿಹಾರ ಕೊಡ್ತಾರೆ. ಅಪಘಾತ ವಿಮೆ, ಆಕ್ಸಿಡೆಂಟಲ್ ಇನ್ಶೂರೆನ್ಸ್, ಕೆಲಸದ ವೇಳೆ ಆಕ್ಸಿಡೆಂಟ್ ಆಗಿ ತೀರಿಕೊಂಡ್ರೆ ಆ 2 ಲಕ್ಷ ಪ್ಲಸ್ 2 ಲಕ್ಷ ಒಟ್ಟು 4 ಲಕ್ಷ ಪರಿಹಾರ ಸಿಗುತ್ತೆ. ಶಾಶ್ವತ ಅಂಗವಿಕಲತೆ ಏನಾದ್ರೂ ಆದ್ರೆ 2 ಲಕ್ಷ ದುಡ್ಡು ನಿಮ್ಮ ಮನೆಗೆ ಬಂದು ತಲುಪುತ್ತೆ. ಆಸ್ಪತ್ರೆ ಖರ್ಚಿಗಾಗಿ 1 ಲಕ್ಷದವರೆಗೆ ರೀಇಂಬರ್ಸ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ. ಇದಕ್ಕಂತಾನೆ ಒಂದು ಸಪರೇಟ್ ಬೋರ್ಡ್ ಕೂಡ ರೆಡಿ ಆಗ್ತಾ ಇದೆ. ಮಸೂದೆ ಕೂಡ ಪಾಸ್ ಆಗಿದೆ. ಇದು ನಿಜಕ್ಕೂ ಗ್ರೇಟ್ ಮೂವ್ ಅಂತ ನನಗನ್ನಿಸ್ತಾ ಇದೆ. ಮೂರನೇ ವಿಷಯ, ಸಿನಿಮಾ ಮಂದಿಗೆ. ತೆರೆ ಮೇಲೆ ಕಾಣೋ ಹೀರೋಗಳನ್ನ ಬಿಟ್ಟು ಲೈಟ್ ಬಾಯ್ಸು, ಸೆಟ್ ವರ್ಕರ್ಸು ಅಂತ ಲಕ್ಷಾಂತರ ಜನ ದುಡಿತಾನೆ ಇರ್ತಾರೆ. ಅವರಿಗೋಸ್ಕರನೇ ಸಿನಿಮಾ ಮತ್ತು ಸಾಂಸ್ಕೃತಿಕ ಕಾರ್ಯಕರ್ತರ ಕಲ್ಯಾಣ ಮಸೂದೆ ಈಗ ಪಾಸ್ ಆಗಿದೆ. ರಾಜ್ಯಪಾಲರು ಕೂಡ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಈ ರೀತಿ ನಿರ್ಲಕ್ಷಿತ ಕಲಾವಿದರಿಗೆ ಅಂತಾನೆ ಬೋರ್ಡ್ ಮಾಡಿ ಭದ್ರತೆ ಕೊಡ್ತಿರೋದು ನಮ್ಮ ರಾಜ್ಯದಲ್ಲೇ ಮೊಟ್ಟ ಮೊದಲು. ಇದರಿಂದ 1 ಲಕ್ಷಕ್ಕೂ ಹೆಚ್ಚು ಕುಟುಂಬಗಳಿಗೆ ಅನುಕೂಲ ಆಗ್ತಾ ಇದೆ. ಮುಂಜಾನೆ ಮಳೆ ಚಳಿ ಅನ್ನದೇ ಪೇಪರ್ ಹಾಕೋ ನಮ್ಮ ಪೇಪರ್ ಬಾಯ್ಸ್ಗೆ ಪತ್ರಿಕಾ ವಿತರಕ ವಿಮಾ ಯೋಜನೆ ಇದೆ. ವಯಸ್ಸು 16ರಿಂದ 70 ವರ್ಷದೊಳಗಿರಬೇಕು. ಈ ಶ್ರಮ್ ಪೋರ್ಟಲ್ನಲ್ಲಿ ನ್ಯೂಸ್ ಪೇಪರ್ ಬಾಯ್ ಅಂತ ರಿಜಿಸ್ಟರ್ ಆಗಿರಬೇಕು. ಸೌಲಭ್ಯ ಏನಪ್ಪಾ ಅಂದ್ರೆ, ಆಕ್ಸಿಡೆಂಟ್ ಆದ್ರೆ 2 ಲಕ್ಷ ಇನ್ಶೂರೆನ್ಸ್ ಸಿಗುತ್ತೆ. ಹುಷಾರಿಲ್ಲ ಅಂದ್ರೆ 1 ಲಕ್ಷದವರೆಗೆ ಆಸ್ಪತ್ರೆಗೆ ಖರ್ಚು ಸಿಗ್ತಾ ಇದೆ. ಇನ್ನ ಐದನೇದು, private bus, taxi drivers, conductors ಮತ್ತೆ ಕ್ಲೀನರ್ಸ್ಗಳಿಗೆ ಇವ್ರ ಲೈಫ್ ತುಂಬಾನೇ ರಿಸ್ಕ್ ಕಣ್ರಿ. ಹಾಗಾಗಿ ಸರ್ಕಾರ ಇವ್ರಿಗಾಗಿ ಒಂದು ಸ್ಪೆಷಲ್ ಸ್ಕೀಮ್ ಅನ್ನ ತಂದಿದೆ. ಅಪಘಾತದಲ್ಲಿ ಮರಣ ಹೊಂದಿದ್ರೆ ಬರೋಬ್ಬರಿ 5 ಲಕ್ಷ ಪರಿಹಾರ ಕೊಡ್ತಾ ಇದ್ದಾರೆ. ಶಾಶ್ವತ ಅಂಗವಿಕಲತೆ ಏನಾದ್ರೂ ಆದ್ರೆ 2 ಲಕ್ಷ ರೂಪಾಯಿ ಪರಿಹಾರ. ಆಕ್ಸಿಡೆಂಟ್ ಆಗಿ ಹಾಸ್ಪಿಟಲ್ ಸೇರಿದ್ರೆ 15 ದಿನಕ್ಕಿಂತ ಕಮ್ಮಿ ಅಡ್ಮಿಟ್ ಆದ್ರೆ 50,000, 15 ದಿನಕ್ಕಿಂತ ಜಾಸ್ತಿ ಏನಾದ್ರೂ ಅಡ್ಮಿಟ್ ಆಗಿದ್ರೆ 1 ಲಕ್ಷದವರೆಗೆ ಬಿಲ್ ಪೇ ಅನ್ನ ಮಾಡ್ತಾ ಇದ್ದಾರೆ. ಇನ್ನ Last but not the least, Ashadeepa ಯೋಜನೆ. ಪ್ರೈವೇಟ್ ಕಂಪನಿಗಳಲ್ಲಿ ಸ್ಕೆಡ್ಯೂಲ್ ಕ್ಯಾಸ್ಟ್ ಮತ್ತು ಸ್ಕೆಡ್ಯೂಲ್ ಟ್ರೈಬ್ ಸಮುದಾಯದವರನ್ನ ಕೆಲಸಕ್ಕೆ ತಗೊಂಡ್ರೆ ಕಂಪನಿ ಮಾಲೀಕರಿಗೆ ಸರ್ಕಾರ ದುಡ್ಡು ವಾಪಸ್ ಕೊಡ್ತಾ ಇದೆ. ಹೇಗೆ? ಹೊಸದಾಗಿ SC ST ಉದ್ಯೋಗಿಗಳನ್ನ ತಗೊಂಡ್ರೆ ಅವರಿಗೆ ESI ಮತ್ತು PF ಹಣವನ್ನ ಗರಿಷ್ಠ 3,000 ಸರ್ಕಾರವೇ 2 ವರ್ಷದವರೆಗೆ ಕಂಪನಿಗೆ ಮರುಪಾವತಿಯನ್ನ ಮಾಡುತ್ತೆ. ಇನ್ನು ಟ್ರೈನಿಂಗ್ ಟೈಮ್ನಲ್ಲಿ ಕೊಡ್ತಾರಲ್ಲ ಸ್ಟೈಪಂಡು, ಅದರಲ್ಲಿ 3ನೇ 2ರ ಭಾಗ ಅಂದ್ರೆ 2/3 ಗರಿಷ್ಠ 5,000 ಸರ್ಕಾರವೇ ಕೊಡುತ್ತೆ. ಇನ್ನು ಟ್ರೈನಿಂಗ್ ಮುಗಿಸಿ ಅವರನ್ನ ಪರ್ಮನೆಂಟ್ ಮಾಡ್ಕೊಂಡ್ರೆ ಅವರು ತಗೊಳ್ಳೋ ಸಂಬಳದಲ್ಲಿ 50% ಹಣವನ್ನ ಅಂದ್ರೆ ಮ್ಯಾಕ್ಸಿಮಮ್ 7,000 ಹಣವನ್ನ 2 ವರ್ಷದವರೆಗೆ ಸರ್ಕಾರ ಕೊಡುತ್ತೆ. ಡೈರೆಕ್ಟ್ ಆಗಿ ಪರ್ಮನೆಂಟ್ ಕೆಲಸಕ್ಕೆ ತಗೊಂಡ್ರೆ ತಿಂಗಳಿಗೆ 6,000ದವರೆಗೆ ಸಂಬಳದ ಹಣ ವಾಪಸ್ ಸಿಗ್ತಾ ಇದೆ. ನೋಡಿದ್ರಲ್ಲ, ಕಾರ್ಮಿಕ ಇಲಾಖೆಯ ಈ ಯೋಜನೆಗಳು ಪ್ರತಿಯೊಬ್ಬರಿಗೂ ತಲುಪಬೇಕು. ಎಷ್ಟೋ ಜನಕ್ಕೆ ಇದ್ರ ಬಗ್ಗೆ ಮಾಹಿತಿನೇ ಇರಲ್ಲ. ದಯವಿಟ್ಟು ಈ ವಿಡಿಯೋನ ನಿಮ್ಮ ವಾಟ್ಸ್ಆ್ಯಪ್ ಗ್ರೂಪ್ಗಳಲ್ಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಯಾರಾದರೂ ಒಬ್ಬರಿಗೆ ಹೆಲ್ಪ್ ಆದ್ರೂ ಈ ವಿಡಿಯೋ ಮಾಡಿದ್ದಕ್ಕೆ ಸಾರ್ಥಕ ಆಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇದೇ ತರಹದ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ.